ಸ್ನೇಹಿತರೆ, Josh motivation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ಸ್ವರೂಪವನ್ನೇ ಪಡೀತಿದೆ. ಒಂದಕ್ಕೊಂದು ಲಿಂಕ್ಗಳು ಕೂಡ ಬೆಳಕಿಗೆ ಬರ್ತಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಒಂದ್ ಕಡೆ ಅರೆಸ್ಟ್ ಆಗಿದ್ರೆ, ಮತ್ತೊಂದ್ ಕಡೆ ಯೂಟ್ಯೂಬರ್ ಸಮೀರ್ MD, ದೂತ ಅಂತಾನೆ ಹೆಸರಾಗಿರೋ ಸಮೀರ್ಗೆ ಇದೀಗ ಸಂಕಷ್ಟ ತಂದೊಡ್ಡಿದ್ದೆ. ಎಐ ವಿಡಿಯೋ ಸೃಷ್ಟಿಸಿ ಗಲಭೆ ಮತ್ತೆ ಪ್ರಚೋದನೆಗೆ ಆರೋಪದಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಅದಕ್ಕೆ ಸಂಬಂಧಪಟ್ಟಿದಂತೆ ಈಗ ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ನೋಟಿಸ್ ನೀಡಿದ್ರು ಕೂಡ ಒಂದೆರಡು ಬಾರಿ ಹಾಜರಾಗಿರ್ಲಿಲ್ಲ ಸಮೀರ್. ಆದ್ರೆ ನಿನ್ನೆ ಸಮೀರ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಸತತ 5 ಗಂಟೆಗಳ ಕಾಲ ಬೆಳ್ತಂಗಡಿ ಠಾಣಾ ತನಿಖಾಧಿಕಾರಿ ತೀವ್ರ ವಿಚಾರಣೆ ಮಾಡಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೂ ಈ ಎಐ ಆಧಾರಿತ ವಿಡಿಯೋಗೂ ಸಂಬಂಧ ಏನು ಅಂತ ತನಿಖಾಧಿಕಾರಿ 10 ಹಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ ಯುಟ್ಯೂಬರ್ ಸಮೀರ್ MDಗೆ. ಮೈನ್ ಥಿಂಗ್ ಇಲ್ಲಿ ನಾವು ನೋಡ್ಬೇಕಾಗಿದೆ ಏನಂದ್ರೆ, ಧರ್ಮಸ್ಥಳ ಪ್ರಕರಣಕ್ಕೂ ಸಮೀರ್ಗೂ ಏನ್ ಸಂಬಂಧಪ್ಪ ಅಂತ ಹೇಳಿ ಪ್ರಶ್ನೆ ಬರುತ್ತೆ ಎಲ್ಲರಿಗೂ. ಯಾಕಂದ್ರೆ ಇವನು ಎಐ ವಿಡಿಯೋ ಸೃಷ್ಟಿಸಿ ಗಲಭೆಗೆ ಮತ್ತೆ ಪ್ರಚೋದನೆಗೆ ಆರೋಪ ಸಂಬಂಧ ಇವನ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು. ಇನ್ಫ್ಯಾಕ್ಟ್ ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಇವನು ವಿಚಾರಣೆ ನಡೀತಾ ಇದೆ. ಯಾಕಂದ್ರೆ ಇವನು ವಿಡಿಯೋ ಮಾಡಿರೋದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿದ್ದ, ಇಡೀ ರಾಜ್ಯ, ದೇಶ, ವಿಶ್ವದಲ್ಲೇ ಕೂಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು. ಮಾಡ್ರಿ, ವಿಡಿಯೋ ಮಾಡಿಲಿ, ಮಾಡ್ಲಿ, ಎಲ್ಲರಿಗೂ ಅವಕಾಶ ಇದೆ. ಯೂಟ್ಯೂಬರ್ ಆಗಿ ಒಂದು ಬೆಳೆಯೋ ಅವಕಾಶ ಇದೆ. ಯುವಕ ಗುಡ್, ಅಪ್ರಿಶಿಯೇಟ್ ಮಾಡೋಣ. ಒಳ್ಳೆ ಕಂಟೆಂಟ್ ಮಾಡಿದ್ರೆ ಅಪ್ರಿಶಿಯೇಟ್ ಮಾಡೋಣ. ಹ್ಯಾಟ್ಸ್ ಆಫ್, ಗುಡ್ ಕಂಟೆಂಟ್ ಮಾಡಿದ್ದಾನೆ. ಅದು ಬೇರೆ ಬೇರೆ ವಿಡಿಯೋಗಳು ಕೂಡ ಮಾಡಿದ್ದಾನೆ, ತುಂಬಾ ಚೆನ್ನಾಗಿದೆ. ಬಟ್ ಗಮನಿಸಬೇಕಾಗಿರೋದು ಏನಂದ್ರೆ, ಧರ್ಮಸ್ಥಳ ಪ್ರಕರಣದಲ್ಲಿ ನೂರಾರು ಶವಗಳನ್ನು ಹುತ್ತಿಟ್ಟಿದ್ದಾನೆ, ಹುತ್ತಿಡಲಾಗಿದೆ, ಅಲ್ಲಿ ಹಾಗೆ ನಡೆದಿದೆ, ಹೀಗೆ ನಡೆದಿದೆ ಅಂತ ಹೇಳಿ ಪುಂಖಾನುಪುಂಖವಾಗಿ ವಿಡಿಯೋದಲ್ಲಿ ಪುಂಗಿದ್ದ ಸಮೀರ್ MDಗೆ ಇದೀಗ ಸಂಕಷ್ಟ ತಂದೊಡ್ಡಿದ್ದೆ. ಈಗಾಗಲೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೂಡ ಅರೆಸ್ಟ್ ಆಗಿದ್ದಾನೆ. ಅದು ಒನ್ ಪಾರ್ಟ್. ಅದರ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾಗ್ಬೇಕಲ್ವಾ ಈಗ? ಅದರ ತನಿಖೆ ಜಾಡನ್ನು ಹಿಡಿದಿರುವ ಪೊಲೀಸ್ ಈಗ ಹಂತ ಹಂತವಾಗಿ ಎಲ್ಲಾ ಕಡೆನೂ ವಿಚಾರಣೆ ಮಾಡ್ತಾ ಇದ್ದಾರೆ.
ನಿನ್ನೆ ಅಷ್ಟೇ ಸತತ 5 ಗಂಟೆಗಳ ವಿಚಾರಣೆ ಮಾಡಲಾಗಿದೆ. ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ಅದಕ್ಕೆ ಮುಂಚಿತವಾಗಿ ಸಮೀರ್ MD ಕಡೆಯಿಂದ ದಾಖಲೆಗಳನ್ನು ಕೂಡ ಪೂರ್ವ ತಯಾರಾಗಿಯೇ ಬಂದಿದ್ದ ಸಮೀರ್ MD ಅವನು. ಆ ದೃಶ್ಯದಲ್ಲಿ ಬರೋದು ನೋಡ್ತಿದ್ರೆ ಗೊತ್ತಾಗತ್ತೆ, ದಾಖಲೆಗಳ ಲೆಕ್ಕಪತ್ರಗಳು ಎಲ್ಲದನ್ನು ತಗೊಂಬಂದಿದ್ದ. ಅದು ಬೇರೆ ಬಿಡಿ. ಆದ್ರೆ ತನಿಖಾಧಿಕಾರಿಯ ಪ್ರಶ್ನೆಗಳು ಕೂಡ ಇಲ್ಲಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದ್ವು ಎಲ್ಲದು. ಚಿನ್ನಯ್ಯ ನಿಮಗೆ ಸಂಪರ್ಕದಲ್ಲಿ ಇದ್ನಾ? ವಿಡಿಯೋ ಮಾಡಲು ಯಾರು ನಿಮಗೆ ಸೂಚನೆ ಕೊಟ್ಟಿದ್ರಾ? ವಿಡಿಯೋ ಮಾಡಲು ನಿಮಗೆ ಯಾರು ಸಹಾಯ ಮಾಡಿದ್ದು? ನಿಮಗೆ ಹಣ ಏನಾದ್ರೂ ಬಂದಿದ್ಯಾ ಎಲ್ಲಿಂದಾದ್ರೂ? ಯಾಕಂದ್ರೆ ಈಗ ಆಲ್ರೆಡಿ ಈಗ ವಿದೇಶದಿಂದ ಫಂಡಿಂಗ್ ಆಗಿದೆ ಅಂತ ಹೇಳಿ ಕೆಲ ರಾಜಕೀಯ ನಾಯಕರೇ ಕೂಡ ಆರೋಪ ಮಾಡ್ತಾ ಇದ್ದಾರೆ, ಗಂಭೀರ ಆರೋಪನ ಮಾಡ್ತಾ ಇದ್ದಾರೆ. ಎಲ್ಲಾರು ಲಿಂಕ್ ಇದೆಯಾ ಅವನಿಗೆ, ವಿಡಿಯೋ ಮಾಡಿಸಿದ್ದಾರೆ ಇವನು ಹಿಂದೆ ನಿಂತ ಯಾರಾದ್ರೂ ಅನ್ನೋ ಕೂಡ ಚರ್ಚೆ ನಡೀತಾ ಇದೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ ಮೇನೆ ಅಂದ್ರೆ ಇವೆಲ್ಲ ಪ್ರಮುಖವಾಗಿ ಗಂಭೀರ ಪಡಿತಾ ಹೋಗುತ್ತೆ ಈ ಪ್ರಕರಣದಲ್ಲಿ. ಆ ಕಾರಣದಿಂದಾಗಿ ನಿನ್ನೆ ಸಾಲದು ಅಂತ ಹೇಳಿ ಇಂದು ಕೂಡ ಸಮೀರ್ನನ್ನ ತನಿಖಾಧಿಕಾರಿ ವಿಚಾರಣೆ ಮಾಡಿದ್ದಾರೆ. ಎಲ್ಲಿಂದ ಹಣ ಬರ್ತಿದೆ ನಿನ್ಗೆ, ಯೂಟ್ಯೂಬ್ನಿಂದ ಎಷ್ಟು ಆದಾಯ ಬರ್ತಿದೆ, ಬೇರೆ ಕಡೆ ನಿನಗೆ ಹಣ ಬಂದಿದ್ಯಾ, ಎಲ್ಲ ಬ್ಯಾಂಕ್ ಬ್ಯಾಲೆನ್ಸು ಹಣದ ಮೂಲವನ್ನ ಕೆದಕ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಮತ್ತೊಂದ್ ಕಡೆ ಎನ್ಐಗೆ ಕೊಡ್ಬೇಕು ಈ ಪ್ರಕರಣವಂತನೂ ಕೂಡ ಆಗ್ರಹ ಕೇಳಿ ಬರ್ತಾ ಇದೆ. ಆದ್ರೆ ಒಂದ್ ಕಡೆ ಇದ್ರ ಕಂಪ್ಲೀಟ್ ತನಿಖೆ ಆಗ್ಬೇಕಿದು. ಯಾಕಂದ್ರೆ ಇದು ಯಾರಿದ್ದಾರೆ ಇದ್ರ ಹಿಂದೆ, ಏನ್ ನಡೀತಾ ಇದೆ, ಎಲ್ಲವೂ ಹೊರಗ್ ಬರ್ಬೇಕ್ರಿ. ಯಾವ್ದು ಮುಚ್ಚು ಮರೆ ಇರಬಾರ್ದು ಇಲ್ಲಿ. ಕಂಪ್ಲೀಟ್ ನಿಷ್ಪಕ್ಷಪಾತವಾಗಿ, ಟ್ರಾನ್ಸ್ಪರೆಂಟ್ ಆಗಿ, ಕ್ಲಿಯರ್ ಕಟ್ ಆಗಿ ತನಿಖೆಯಲ್ಲಿ ಒಂದು ವರದಿ ಬರಬೇಕು ಅದ್ಭುತವಾಗಿ. Is a reality, ರಿಯಾಲಿಟಿಗೆ ಹತ್ರ ಇರಬೇಕು. SIT ತನಿಖಾಧಿಕಾರಿಗಳು ಪಾರದರ್ಶಕವಾಗಿ ತನಿಖೆ ಮಾಡ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಮಾಡ್ತಾರೆ, ವರದಿ ಬರುತ್ತೆ. ಬಟ್ ಈ ತನಿಖೆ ಹಂತದಲ್ಲೇ ಕೆಲ ಮಾಹಿತಿಗಳು ಹೊರಬೀಳ್ತಿರೋದು ನೋಡ್ತಾ ಇದ್ರೆ ಇದರ ಹಿಂದೆ ದೊಡ್ಡ ಅನುಮಾನವನ್ನು ಸೃಷ್ಟಿಸಿದ್ದಿದೆ, ದೊಡ್ಡ ದೊಡ್ಡ ಕೈವಾಡಗಳು ಕೂಡ ಇರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ತನಿಖಾ ಹಂತ ಹೋಗುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ.